ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome back to our channel. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಾವಂತೂ ಎಲ್ಲ ಲೇಡೀಸೂ ಎಲ್ಲರಿಗಿನ ಚೆನ್ನಾಗಿ ಕಾಣಬೇಕು, ಯಾವಾಗಲೂ ನಮ್ಮ ಸ್ಕಿನ್ ಬ್ರೈಟ್ ಆಗಿರಬೇಕು, ಗ್ಲೋ ಆಗಿರಬೇಕು ಅಂತ ಒಂದಲ್ಲ ಒಂದು ಎಕ್ಸ್ಪೆರಿಮೆಂಟ್ನ ಮಾಡ್ತಾನೆ ಇರ್ತೀವಿ. ಅದರಲ್ಲೂ ಕೆಲವರಂತೂ ಮಾರ್ಕೆಟಲ್ಲಿ ಸಿಗೋ ಅಂಥ ಒಂದಷ್ಟು ಪ್ರಾಡಕ್ಟ್ನ ತೊಗೊಂಡು ಬಂದು ಅದನ್ನು ಟ್ರೈ ಮಾಡೋದು, ಇದನ್ನು ಟ್ರೈ ಮಾಡೋದು. ಸೊ ಟೋನರ್ ಹಚ್ಕೊಳ್ಳೋದಾ, ಕ್ರೀಮ್ ಹಚ್ಕೊಳ್ಳೋದಾ, ಸನ್ಸ್ಕ್ರೀನ್ ಹಚ್ಕೊಳ್ಳೋದಾ, ಯಾವ್ದು ಹಚ್ಕೊಳ್ಳೋದು ಅಂತ ಒಂದಷ್ಟು ಕನ್ಫ್ಯೂಷನ್ಸಲ್ಲಿ ಎಲ್ಲ ಟ್ರೈ ಮಾಡ್ತಾ ಇರ್ತಾರೆ. ಇನ್ನೊಂದಷ್ಟು ಜನ ಹೋಮ್ ರೆಮಿಡಿನ ಟ್ರೈ ಮಾಡ್ತಾರೆ. ಆ್ಯಕ್ಚುಲಿ ನನಗೆ ಹೋಮ್ ರೆಮಿಡಿ ಗುಡ್ ಅಂತ ಅನ್ಸುತ್ತೆ. ಯಾಕೆ ಅಂದರೆ ಕೆಮಿಕಲ್ ಇರೋವಂಥ ಒಂದಷ್ಟು ಐಟಮ್ಗಳನ್ನ ಯೂಸ್ ಮಾಡಿ ನಮ್ಮ ಸ್ಕಿನ್ನ ಹಾಳು ಮಾಡಿಕೊಂಡು ಒಂದಷ್ಟು ಪಿಂಪಲ್ ಆಗೋದು, ರ್ಯಾಷಸ್ ಆಗೋದು, ಇರಿಟೇಷನ್ ಆಗೋದು, ಬ್ಲ್ಯಾಕ್ ಆಗೋದು, ಏನೆಲ್ಲ ಕತೆಗಳನ್ನ ಅನುಭವಿಸ್ತಾನೆ ಇರ್ತೀವಿ. ಸೊ ಹೋಮ್ ರೆಮಿಡಿಯಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನಾನು ಸಾಮಾನ್ಯವಾಗಿ ಹೋಮ್ ರೆಮಿಡಿನ ಯಾವಾಗ್ಲೂ ಪ್ರಿಫರ್ ಮಾಡ್ತೀನಿ. ಹೋಮ್ ರೆಮಿಡಿ is best ಅಂತ ಅನ್ಸುತ್ತೆ. ಸ್ಲೋ ಆದ್ರೂ ಗುಡ್ ರಿಸಲ್ಟ್ ಅಂತೂ ಖಂಡಿತವಾಗ್ಲೂ ಸಿಗತ್ತೆ. ಸೊ ಹಾಗಾಗಿ ನಾನು ಸಾಮಾನ್ಯವಾಗಿ ಹೋಮ್ ರೆಮಿಡೀಸ್ನ ಫೇಸಿಗಾಗಲಿ, ಹೇರಿಗಾಗಲಿ, ಸ್ಕಿನ್ನಿಗೆ ಮಾಡ್ತಾ ಇರ್ತೀನಿ. ಆ್ಯಕ್ಚುಲಿ ಇದು ನಾನಿವತ್ತು ಟ್ರೈ ಮಾಡಿರೋದು, ಇದು ನನ್ನ ಓನ್ ಇದಲ್ಲ, ಸೊ ಓನ್ ರೆಮಿಡಿ ಅಲ್ಲ, ನಾನು ಬೇರೆಯವ್ರ ಓನ್ ರೆಮಿಡಿನ ಕಾಪಿ ಮಾಡಿರೋ ಅಂಥದ್ದು. ಆ್ಯಕ್ಚುಲಿ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಸೊ ನಟಿ Kushbu ಅವರು, ಫಿಲ್ಮ್ ಆ್ಯಕ್ಟ್ರು, ಅವರು ಒಂದು ಫೇಸ್ ಆಯಿಲ್ ಬಗ್ಗೆ ಒಂದು ರೀಲ್ನ ಅಪ್ಲೋಡ್ ಮಾಡಿದರು. ಸೊ ಅದು ತುಂಬ ದಿನ ಆಯಿತು, ತುಂಬ ವೈರಲ್ ಆಯಿತು, ತುಂಬ ಜನ ಅದನ್ನು ಅಳವಡಿಸ್ಕೊಂಡಿದ್ದಾರೆ, ತುಂಬ ಜನ ಅದನ್ನು ಮಾಡ್ತಾನೇ ಇದ್ರು. ನಾನು ಎಷ್ಟೊಂದು ರೀಲ್ಗಳಲ್ಲಿ ನೋಡ್ತಾನೆ ಇದ್ದೆ. ಸೊ ನಾನು ಯಾಕೆ ಟ್ರೈ ಮಾಡಬಾರ್ದು, ಇದನ್ನು ನೋಡೋಣ ಅಂತ ಟ್ರೈ ಮಾಡಿದೆ. ಆ್ಯಕ್ಚುಲಿ ಮಾಡಿ ಹಚ್ಕೊಂಡಾದ್ಮೇಲೆ ನನಗೂ ಒಂದು ಸ್ವಲ್ಪ ಗ್ಲೋ ಅನ್ನಿಸ್ತಾ ಇದೆ, ಫೇಸು ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇದೆ. ಅದರಲ್ಲೂ ನೈಟ್ ಹೊತ್ತು ಅಪ್ಲೈ ಮಾಡಿ, ಈಗಂತೂ ಚಳಿಗಾಲ ಇರೋದಕ್ಕೆ ನಮ್ಮ ಸ್ಕಿನ್ನೆಲ್ಲ ತುಂಬ ಡ್ರೈ ಅನ್ನಿಸ್ತಾ ಇರುತ್ತೆ. ಎಷ್ಟೇ ಆಯಿಲ್ ಸ್ಕಿನ್ ಇದ್ರೂ ಡ್ರೈ ಡ್ರೈ ಅಂತ ಅನ್ನಿಸ್ತಾ ಇರುತ್ತಲ್ವ. ಸೊ ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ ಇದನ್ನು ಟ್ರೈ ಮಾಡೋಣ ಅಂತ ಅನ್ನಿಸ್ತು. ಹಾಗಾಗಿ ನಾನು ಕೂಡ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿದೆ. ಸೊ ಯಾವ ಸ್ಕಿನ್ ಟೈಪರ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಆಯಿಲ್ ಆಗಿರ್ಬೋದು, ಡ್ರೈ ಆಗಿರ್ಬೋದು, ಕಾಂಬಿನೇಷನ್ ಸ್ಕಿನ್ನು, ನಮಗೆ ಸೆನ್ಸಿಟಿವ್ ಸ್ಕಿನ್ನು, ಯಾರು ಬೇಕಾದರೂ ಟ್ರೈ ಮಾಡ್ಬೋದು. ನೀವು ಎಲ್ಲರೂ ಟ್ರೈ ಮಾಡಿ. ನನಗಂತೂ ತುಂಬಾ ಚೆನ್ನಾಗಿದೆ, ತುಂಬ ಒಂಥರ ಚಬ್ಬಿ ಚಬ್ಬಿ ಅನಿಸುತ್ತೆ, ತುಂಬ ಗ್ಲೋ ಅಂತ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ನಾನು ಕೂಡ ಇದನ್ನು ಟ್ರೈ ಮಾಡಿದೆ, ಚೆನ್ನಾಗಿ ಅನ್ನಿಸ್ತಾ ಇದೆ. ನಾನು ಡೈಲಿ ನೈಟ್ ಹೊತ್ತು ಫೇಸಿಗೆ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ. ಫೇಸ್ ಒಂಥರ ಗ್ಲೋ ಬರ್ತಾ ಇದೆ, ತುಂಬಾ ಚೆನ್ನಾಗಿದೆ. ಸೊ ಹಾಗಾಗಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಇದನ್ನು ಅಂತ ಶೇರ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾವ ಥರ ಮಾಡೋದು ಅಂತಲೂ ನಿಮಗೆ ತೋರಿಸ್ತೀನಿ. ಏನೇನು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಬೇಕು, ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ, ಬನ್ನಿ.
ಈ ಫೇಸ್ ಆಯಿಲ್ ರೆಡಿ ಮಾಡ್ಕೊಳ್ಳೋದಕ್ಕೆ ಮೊದಲಿಗೆ ಏನೇನು ಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಒಂದು ದಪ್ಪ ಸೈಜ್ದು ಬೀಟ್ರೋಟ್ನ ತೊಗೊಂಡಿದ್ದೀನಿ. ಸೊ ಬೀಟ್ರೋಟ್ನ ಸಿಪ್ಪೆ ತೆಗೆದು ಎತ್ಕೊಂಡಿದ್ದೀನಿ. ಆಮೇಲೆ ಒಂದು ಕ್ಯಾರೆಟ್ನ ತೊಗೊಂಡಿದ್ದೀನಿ. ಸೊ ಕ್ಯಾರೆಟ್ ಆಮೇಲೆ ನೆಕ್ಸ್ಟ್ ಇಲ್ಲಿ ಆರೆಂಜ್ ತೊಗೊಂಡಿದ್ದೀನಿ. ಆರೆಂಜ್ನ ಸಿಪ್ಪೆ ಮಾತ್ರ ತೊಗೊಂಡಿದ್ದೀನಿ. ಸೊ ಬೀಟ್ರೋಟಲ್ಲಿ ಕೊಲಾಜಿನ್ ಪ್ರೊಡಕ್ಷನ್ ಇರೋದ್ರಿಂದ ನಮ್ಮ ಸ್ಕಿನ್ನಿಗೆ ತುಂಬಾ ಒಳ್ಳೆಯದು. ಆಮೇಲೆ ಕ್ಯಾರೆಟಲ್ಲಿ ವಿಟಮಿನ್ ಎ ಇರೋದ್ರಿಂದ ಇದು ಕೂಡ ಅಷ್ಟೇ ತುಂಬಾ ಒಳ್ಳೆಯದು ನಮ್ಮ ಸ್ಕಿನ್ನಿಗೆ. ನಿಮ್ಗೆ ಆಲ್ರೆಡಿ ಗೊತ್ತಿರೋ ಥರ ವಿಟಮಿನ್ ಸಿ ಇರೋದ್ರಿಂದ ಆರೆಂಜ್ ಸಿಪ್ಪೆನಲ್ಲಿ ತುಂಬಾ ನಮ್ಮ ಸ್ಕಿನ್ನ ಗ್ಲೋ ಮಾಡುತ್ತೆ, ಬ್ರೈಟ್ ಮಾಡುತ್ತೆ. ಮೊದಲಿಗೆ ನಾನಿಲ್ಲಿ ಸಿಪ್ಪೆ ತುರ್ಕೊಳ್ತಾ ಇದ್ದೀನಿ, ಎಲ್ಲದನ್ನು ಸಿಪ್ಪೆ ತೆಗೆದು ಒಂದೊಂದು ಸ್ಪೂನ್ ಆಗೋಷ್ಟು ನಮಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ನೋಡಿ ಹಾಕೊಳ್ಳೋಣ. ಸೊ ನಾನಿಲ್ಲಿ ಕ್ಯಾರೆಟು ಮತ್ತು ಬೀಟ್ರೂಟ್ನ ತುರಿದು ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ ಸಿಪ್ಪೆ. ಇವಾಗ ಮಾಡೋದಕ್ಕೆ ಸ್ಟೀಲ್ ಪಾತ್ರೆನೇ ಯೂಸ್ ಮಾಡಿ, ಬೇರೆದೆಲ್ಲ ತೊಗೊಳೋದಕ್ಕೆ ಹೋಗಬೇಡಿ. ಸ್ವಲ್ಪ ನೀಟಾಗಿ ವಾಶ್ ಮಾಡಿಕೊಂಡು ಫೇಸಿಗೆ ಹಾಕೊಳ್ಳೋದಲ್ವ, ಸೊ ಹಾಗಾಗಿ ಸ್ಟೀಲ್ ಪಾತ್ರೆನ ತೊಗೊಳ್ಳಿ. ಇದಕ್ಕೆ ನಾನು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಕ್ವಾಂಟಿಟಿ ನಿಮ್ಗೆ ಎಷ್ಟು, ನಾನಿಲ್ಲಿ ಒಂದು ಗ್ಲಾಸಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಜಾಸ್ತಿ ಬೇಕಂದರೆ ಜಾಸ್ತಿ ಮಾಡ್ಕೊಳ್ಳಿ ಕ್ವಾಂಟಿಟಿನ. ಸೊ ಮೊದಲಿಗೆ ನೀವು ಟೆಸ್ಟ್ ಮಾಡಿ ನಮ್ಗೆ ಓಕೆ ಅನಿಸುತ್ತೆ, ಆಮೇಲೆ ಇನ್ನೊಂದು ಸತಿ ಬೇಕಾದರೆ ಮಾಡ್ಕೊಳ್ಬೋದು. ಸೊ ಹಾಗಾಗಿ ನಾನಿಲ್ಲಿ ಒಂದು ಗ್ಲಾಸಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದು ಪ್ಯೂರ್ ಕೊಬ್ಬರಿ ಎಣ್ಣೆ, ನಾನು ಮಾಡಿಸ್ಕೊಂಡಿರೋ ಅಂಥದ್ದು. ಇದಕ್ಕೆ ನೆಕ್ಸ್ಟ್ ಇವಾಗ ಆರೆಂಜ್ ಸಿಪ್ಪೆನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಆರೆಂಜ್ ಸಿಪ್ಪೆನ ಆರೆಂಜನ್ನ ಬಿಡಿಸೋಕೆ ಮುಂಚೆನೇ ನೀಟಾಗಿ ವಾಶ್ ಮಾಡಿ ಎತ್ಕೊಳ್ಳಿ. ಸೊ ಇದು ಹಾಕಿದ್ದಾದಮೇಲೆ ನೆಕ್ಸ್ಟ್ ಇವಾಗ ಸೊ ಕ್ಯಾರೆಟು ಮತ್ತು ಬೀಟ್ರೋಟು ತುರಿದಿಟ್ಕೊಂಡಿದ್ನಲ್ವ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಸೊ ನಿಧಾನವಾಗಿ ಹಾಕ್ಕೊಳ್ಳಿ. ಎಣ್ಣೆ ಕಾಯೋದಕ್ಕೆ ಮುಂಚೆನೇ ಇದನ್ನು ಹಾಕ್ಕೊಳ್ಳಿ. ಹಾಕಿ ಆಮೇಲೆ ಕಮ್ಮಿ ಉರಿನಲ್ಲಿ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಸೊ ಚೆನ್ನಾಗಿ ಕುದೀತಾ ಇದೆ ಅನ್ನೋ ಟೈಮಲ್ಲಿ ಇವಾಗ ಆಲ್ಮಂಡ್ ಆಯಿಲ್ನ ಯೂಸ್ ಮಾಡ್ತಾ ಇದ್ದೀನಿ. ಬಾದಾಮ್ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ, ಬಾದಾಮ್ ಎಣ್ಣೆ ನಾನು ಎರಡನ್ನೇ ಯೂಸ್ ಮಾಡ್ತಾ ಇದ್ದೀನಿ. ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ನೋಡಿ, ಈ ಥರ ಆ ಬಣ್ಣ ಆವಾಗಲೇ ಬಿಡೋಕ್ಕೆ ಸ್ಟಾರ್ಟ್ ಆಗಿದೆ. ಬೀಟ್ರೋಟ್ದು ಮತ್ತು ಕ್ಯಾರೆಟ್ದು ರಸ ಎಲ್ಲ ಬಿಟ್ಕೊಳ್ಬೇಕು. ಚೆನ್ನಾಗಿ ಬಾಯ್ಲ್ ಮಾಡಿದ್ಮೇಲೆ ನಾವು ಕೆಳಗಡೆ ಇಳಿಸ್ಕೊಳ್ಬೇಕು. ಸೊ ಈ ಉರಿ ಜಾಸ್ತಿ ಮಾಡ್ಕೊಳ್ಬೇಡಿ. ತುಂಬ ಉರಿ ಕೊಟ್ಟರೆ, ಫ್ಲೇಮ್ ಜಾಸ್ತಿ ಮಾಡಿದ್ರೆ ಅದು ಸೀದೋಗ್ಬಿಡತ್ತೆ. ಕಡಿಮೆ ಉರಿನಲ್ಲೇ ಚೆನ್ನಾಗಿ ಕುದ್ದಿದ್ದಾದಮೇಲೆ ತೆಗೆದು ಒಂದು ಅರ್ಧ ಗಂಟೆ ಅದು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ತಣ್ಣಗಾದಮೇಲೆ ನೀವು ನೋಡ್ಬೋದು, ನಾನಿಲ್ಲಿ ಒಂದು ಕಾಫಿ ಸೋಸೋದು ಜಾಲರಿ ಬರುತ್ತಲ್ವ, ಅದರಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ನೋಡಿ, ಆ ಕಲರ್ ನೋಡಿದ್ರೆ ಫ್ರೆಂಡ್ಸ್ ನಿಜವಾಗ್ಲೂ ಯಾವುದೇ ರೀತಿಯ ಸೊ ಆ್ಯಡಿಂಗ್ ಕಲರ್ ಎಲ್ಲ ಏನಿಲ್ಲ, ನ್ಯಾಚುರಲ್ ಆಗಿರೋ ಅಂಥದ್ದು. ಎಷ್ಟು ಚೆನ್ನಾಗಿ ಕಲರ್ ಬಂದೈತೆ ನೋಡಿ, ನೋಡೋದಕ್ಕೆ ಒಂಥರ ಸಖತ್ ಖುಷಿ ಆಗ್ತದೆ. ಇದನ್ನು ಸ್ವಲ್ಪ ಚೆನ್ನಾಗಿ ಪ್ರೆಸ್ ಮಾಡಿ ಮಾಡಿ ಸ್ಕ್ವೀಸ್ ಮಾಡಿ ನಾನು ಇಲ್ಲಿ ಒಂದು ಗಾಜಿಂದು ಲೋಟದಲ್ಲಿ ಎತ್ಕೊಳ್ತಾ ಇದ್ದೀನಿ. ಸೊ ಇವಾಗ ರೆಡಿ ಆಯಿತು ನಮ್ಮ ಫೇಸ್ ಆಯಿಲ್ಲು. ನಿಜವಾಗ್ಲೂ ಇದನ್ನು ಪ್ರತಿದಿನ ಅಪ್ಲೈ ಮಾಡ್ಕೊತಾ ಬನ್ನಿ. ನಿಮ್ಗೆ ಯಾವ್ದಾದ್ರು ಒಂದು ಕಂಟೈನರ್ ಸಿಕ್ಕರೆ ಅದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ ಫಸ್ಟು.
ಸೊ ಇದೇ ಆಯಿಲು ನಾನು ಈ ಗ್ಲಾಸಲ್ಲೇ ಇಟ್ಕೊಂಡ್ಬಿಟ್ಟಿದ್ದೀನಿ. ಇದರಲ್ಲೇ ಸೋಸ್ಕೊಂಡು ಹೀಗೇನೆ ಇದ್ರ ಮೇಲೆ ಒಂದು ಕ್ಯಾಪ್ನ ಕ್ಲೋಸ್ ಮಾಡಿಕೊಂಡು ಹಿಂಗೆ ಕೈ ಹಾಕಿ ನನಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ಳೋದಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ. ತುಂಬ ಚೆನ್ನಾಗಿದೆ. ಸ್ಮೆಲ್ ಅಂತೂ ಆರೆಂಜ್ದು ಮತ್ತು ಇದ್ರದ್ದು ಕ್ಯಾರೆಟು ಬೀಟ್ರೂಟ್ದೆಲ್ಲ ಸ್ಮೆಲ್ ಗಮ್ ಅಂತ ಬರ್ತಾಯಿದೆ. ಎಣ್ಣೆ ಎಲ್ಲ ಕುದ್ದಿದ್ದಾದಮೇಲೆ ಚೆನ್ನಾಗಿ ಕುದಿಸ್ಬೇಕು. ಕುದಿಸಿ ಆ ರಸ ಎಲ್ಲ ಚೆನ್ನಾಗಿ ಅಬ್ಸರ್ವ್ ಆದಮೇಲೆ ಸೋಸಿರೋ ಅಂಥದ್ದು ತುಂಬಾ ಚೆನ್ನಾಗಿದೆ. ಸೊ ಇದನ್ನು ಅಪ್ಲೈ ಮಾಡೋದು ಕೂಡ ಇದು ನೈಟ್ ಹೊತ್ತು ಮಾಡ್ಕೊಳ್ಳಿ. ನೀವೆಲ್ಲರೂ ನೈಟ್ ಹೊತ್ತು ಅಪ್ಲೈ ಮಾಡಿ ಬೆಳಿಗ್ಗೆ ಮಾಮೂಲಿ ವಾಶ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಸೊ ನಾನು ಇದನ್ನು ಯಾವ ಥರ ಅಪ್ಲೈ ಮಾಡೋದು ಅಂತಲೂ ಇವಾಗ ತೋರಿಸ್ತೀನಿ. ಆಯಿಲ್ನ ಸ್ವಲ್ಪ ನಮ್ಮ ಪಾಮಿಗೆ ಹಾಕ್ಕೊಂಡು ಸೊ ಈ ಥರ ಎರಡೂ ಕೈಗೂ ಈ ಥರ ಮಾಡ್ಕೊಳ್ಳಿ. ಆಮೇಲೆ ನೀಟಾಗಿ ಈ ಥರ ಸರ್ಕ್ಯುಲರ್ ಮೋಷನಲ್ಲಿ ಚೆನ್ನಾಗಿ ನಾವು ಮಸಾಜ್ ಮಾಡ್ಕೋಬೇಕು. ಒಂದು 5-10 ನಿಮಿಷ ಸ್ಕಿನ್ನಿಗೆ ಚೆನ್ನಾಗಿ ಅದು ಅಬ್ಸರ್ವ್ ಆಗಬೇಕು. ಸೊ ಈ ಥರ ಆಲ್ ಓವರ್ ಫೇಸಿಗೆ, ನಿಮಗೆ ಹ್ಯಾಂಡಿಗೆ, ಟೈಮ್ ಇದ್ದರೆ ಕತ್ತಿಗೆ ಎಲ್ಲ ಕಡೆ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಗ್ಲೋ ಬರುತ್ತೆ. ಅದರಲ್ಲೂ ಈ ಚಳಿಗಾಲಕ್ಕೆ ತುಂಬ ಸ್ಕಿನ್ನೆಲ್ಲ ಡ್ರೈ ಡ್ರೈ ಅನ್ನಿಸ್ತಾ ಇದ್ದವರಂತೂ ಖಂಡಿತವಾಗ್ಲೂ ಮಾಡ್ಕೊಳ್ಳಿ ಇದನ್ನು. ಸೊ ನಾನು ಇದನ್ನು ಡೈಲಿ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ನಿಜವಾಗ್ಲೂ. Thank you ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಖುಷ್ಬು ಮ್ಯಾಮಿಗೆ, ಇದು ನನ್ನ ರೆಮಿಡಿ ಅಲ್ಲ, ಇದು ಅವ್ರ ರೆಮಿಡಿ. ಸೊ ಆ್ಯಕ್ಚುಲಿ ಅವ್ರ ರೆಮಿಡಿನ ನಾನು ಕಾಪಿ ಮಾಡಿದ್ದೀನಿ ಅಷ್ಟೇ. ತುಂಬ ಚೆನ್ನಾಗಿದೆ. ಸೊ ಎಲ್ಲ ಕಡೆ ನೀಟಾಗಿ ಒಂದು ಮಸಾಜ್ ಕೊಡ್ಕೊಳ್ಳಿ. ನಿಮ್ಗೆ ಯಾರಾದರೂ ಮನೇಲಿ ಆಯಿಲ್ ಮಸಾಜ್ ಮಾಡ್ಕೊಡೋರಿದ್ರೆ ಇನ್ನೂ ಬೆಸ್ಟು, ಅವ್ರ ಹತ್ರನೇ ಆಯಿಲ್ ಮಸಾಜ್ ಮಾಡಿಸ್ಕೊಳ್ಳಿ. ನನಗೆ ಯಾರೂ ಆಯಿಲ್ ಮಸಾಜ್ ಮಾಡ್ಕೊಡೋರಿಲ್ಲ, ಹಂಗಾಗಿ ನಾನೇ ಇದನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಸರ್ಕ್ಯುಲರ್ ಮೋಷನಲ್ಲಿ, ಆಮೇಲೆ ಮೂಗತ್ರ ಎಲ್ಲ ಕಡೆ ಒಂಥರ ನಾವಿವಾಗ ಈ ಆಯಿಲ್ನ ಅಪ್ಲೈ ಮಾಡ್ತಾ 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 ಫೇಸ್ ಒಂಥರ ಪಿಂಕ್ ಥರ ಅನ್ನಿಸ್ತಾ ಇದೆ. ಒಂಥರ ಹೆಂಗೆ ಅಂದರೆ ಅದು ಹೇಳೋಕ್ಕಾಗಲ್ಲ, ಆ ಥರ ಒಂಥರ ತುಂಬ ಸಾಫ್ಟ್ ಆಗುತ್ತೆ, ತುಂಬ ಶೈನಿ ಥರ ಅನಿಸುತ್ತೆ, ಪಿಂಕಿಶ್ ಥರ ಕಾಣಿಸ್ತಾ ಇದೆ. ನೀವು ನೋಡ್ಬೋದು. ಈ ಥರ ಡೈಲಿ ನೈಟ್ ಹೊತ್ತು ಅಪ್ಲೈ ಮಾಡಿ. ಸೊ ಡೈಲಿ ನೈಟ್ ಹೊತ್ತು ಅಪ್ಲೈ ಮಾಡಿ ಬೆಳಿಗ್ಗೆ ಎದ್ದು ವಾಶ್ ಮಾಡ್ಕೊಳ್ಳಿ, ಫೇಸ್ನ ಚೆನ್ನಾಗಿ ಇಟ್ಕೊಳ್ಳಿ. ಇದು ಹೋಮ್ ರೆಮಿಡಿ ಆಗಿರೋದ್ರಿಂದ ಮಕ್ಕಳು ಕೂಡ ಹಾಕ್ಬೋದು. ಇವಾಗಂತೂ ಚಳಿಗಾಲಕ್ಕೆ ಮಕ್ಕಳಿಗೆಲ್ಲ ಡ್ರೈ ಆಗ್ತಾ ಇರುತ್ತಲ್ವ, ಸೊ ಲಿಪ್ಪಿಗೆ ಎಲ್ಲ ಕಡೆ ಮಕ್ಳಿಗೂ ಅಪ್ಲೈ ಮಾಡಿ ಎಂಜಾಯ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಕೊನೆಯಲ್ಲಿ ಲೈಕ್ ಮಾಡಿ, ಹಾಗೆಯೇ ಒಂದು ಥಮ್ಸಪ್ ಕೊಡೋದನ್ನ ಮಾತ್ರ ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಜೊತೆಗೆ ನಿಮ್ಮನ್ನು ಮೀಟ್ ಮಾಡ್ತೀನಿ. ಅಲ್ಲಿ ತನಕ ನಮಸ್ಕಾರ. Love you all. Thank you so much friends.